ವರಮಹಾಲಕ್ಷ್ಮಿ ಪೂಜೆಯನ್ನ ಯಾರು ಮಾಡಬೇಕು ಮತ್ತು ಈ ಪೂಜೆಯನ್ನು ಹೇಗೆ ಮಾಡಬೇಕು, ಅದರಲ್ಲೂ ಮುಖ್ಯವಾಗಿ ಈ ಪೂಜೆಯನ್ನ ಮುಟ್ಟಾದವರು ಮಾಡುವುದು ಎಷ್ಟು ಸರಿ, ಎಷ್ಟು ತಪ್ಪು ಎಂಬುದರ ಬಗ್ಗೆ ಈಗ ತಿಳಿದುಕೊಳ್ಳೋಣ. ವರಮಹಾಲಕ್ಷ್ಮಿ ಪೂಜೆಯು ಹಿಂದೂ ಧರ್ಮದಲ್ಲಿ ಶ್ರಾವಣ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ಶುಕ್ರವಾರದಂದು ಆಚರಿಸುವ ಒಂದು ಪ್ರಮುಖ ವ್ರತವಾಗಿದೆ. ಈ ವ್ರತವನ್ನು ಲಕ್ಷ್ಮೀ ದೇವಿಯನ್ನು ಆರಾಧಿಸಿ ಸಂಪತ್ತು, ಸಮೃದ್ಧಿ ಮತ್ತು ಕುಟುಂಬದ ಒಳಿತಿಗಾಗಿ ಮಾಡಲಾಗುತ್ತದೆ. 2025ರಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನ ಆಗಸ್ಟ್ 8ರಂದು ಆಚರಿಸಲಾಗುವುದು. ಪೂಜೆಗೆ ಒಂದು ದಿನ ಮುಂಚಿತವಾಗಿ ಮನೆಯನ್ನ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಮನೆಯ ಒಳಗೆ ಮತ್ತು ಹೊರಗೆ ರಂಗೋಲಿಯನ್ನ ಹಾಕಿ ತೋರಣವನ್ನ ಕಟ್ಟಬೇಕು. ಪೂಜೆಗೆ ಒಂದು ಮಂಟಪವನ್ನ ತಯಾರು ಮಾಡಿ ಇದನ್ನು ಅರಿಶಿನ, ಕುಂಕುಮ ಮತ್ತು ರಂಗೋಲಿಯಿಂದ ಅಲಂಕರಿಸಬೇಕು. ನಂತರ ಕಲಶವನ್ನ ಸ್ಥಾಪಿಸುವಾಗ ತಾಮ್ರದ ಕಲಶದಲ್ಲಿ ನೀರನ್ನು ತುಂಬಿ ಮಾವಿನ ಎಲೆಗಳನ್ನ ಇರಿಸಿ ತೆಂಗಿನಕಾಯಿಯನ್ನು ಇದರ ಮೇಲೆ ಇರಿಸಬೇಕು. ಕಲಶದ ಮೇಲೆ ಕುಂಕುಮದಿಂದ ಸ್ವಸ್ತಿಕ್ ಚಿಹ್ನೆಯನ್ನ ಚಿತ್ರಿಸಬೇಕು. ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಚಿತ್ರವನ್ನು ಕಲಶದ ಮುಂದೆ ಇರಿಸಿ ಗೆಜ್ಜೆ ವಸ್ತ್ರ ಮತ್ತು ಹೂವಿನಿಂದ ಅಲಂಕಾರ ಮಾಡಬೇಕು. ಮೊದಲಿಗೆ ಪತಿಯನ್ನ ಪೂಜಿಸಿ ಎಲ್ಲ ವಿಘ್ನಗಳು ದೂರವಾಗಲಿ ಎಂದು ಪ್ರಾರ್ಥಿಸಬೇಕು. ನಂತರ ಪೂಜೆಯ ಆರಂಭದಲ್ಲಿ ಸಂಕಲ್ಪವನ್ನ ತೆಗೆದುಕೊಳ್ಳಬೇಕು. ಈ ಸಂದರ್ಭದಲ್ಲಿ ಲಕ್ಷ್ಮೀ ದೇವಿಯ ಕೃಪೆಗಾಗಿ, ಕುಟುಂಬದ ಒಳಿತಿಗಾಗಿ ಮತ್ತು ಸಂಪತ್ತಿಗಾಗಿ ಪ್ರಾರ್ಥಿಸಬೇಕು. ಕಲಶಕ್ಕೆ ಅರಿಶಿನ, ಕುಂಕುಮ, ಗಂಧ ಮತ್ತು ಹೂವಿನಿಂದ ಅರ್ಚನೆ ಮಾಡಿ ಶಂಖದಿಂದ ತೀರ್ಥವನ್ನ ಚಿಮುಕಿಸಬೇಕು. ಲಕ್ಷ್ಮೀ ದೇವಿಗೆ ಸಿಹಿ ತಿಂಡಿಗಳು, ಹಣ್ಣು, ತೆಂಗಿನಕಾಯಿ, ತಾಂಬೂಲವನ್ನ ಅರ್ಪಿಸಬೇಕು. ನೈವೇದ್ಯದ ನಂತರ ಆರತಿಯನ್ನು ಮಾಡಿ ತೀರ್ಥವನ್ನು ಪ್ರತಿಯೊಬ್ಬರಿಗೂ ಕೂಡ ನೀಡಬೇಕು. ನಂತರ ಮುಖ್ಯವಾಗಿ ಲಕ್ಷ್ಮೀ ದೇವಿಯ ವಿಗ್ರಹಕ್ಕೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಮತ್ತು ಹೂವಿನಿಂದ ಅರ್ಚನೆ ಮಾಡಿ ತಾವರೆ ಹೂವು, ತುಳಸಿ ಮತ್ತು ಬಿಳಿಯ ಒಡವೆಯನ್ನ ಸಮರ್ಪಿಸಿ ಲಕ್ಷ್ಮೀ ಸ್ತೋತ್ರ, ಶ್ರೀ ಸ್ತೋತ್ರ, ಲಕ್ಷ್ಮೀ ಅಷ್ಟಕವನ್ನ ಪಠಿಸಬೇಕು. ದೀಪ, ಧೂಪ ಮತ್ತು ಆರತಿಯನ್ನ ಮಾಡಿ ಶಂಖ ಮತ್ತು ಗಂಟೆಯನ್ನ ನಾದಿಸಬೇಕು. ಪೂಜೆಯೆಲ್ಲ ಮುಗಿದ ನಂತರ ಯಾವುದೇ ಕಾರಣಕ್ಕೂ ಮನೆಯಲ್ಲಿರುವ ಯಾವ ಸದಸ್ಯರು ಕೂಡ ಮಲಗಬಾರದು. ಮನೆಯಲ್ಲಿರುವ ಪ್ರತಿಯೊಬ್ಬರು ಕೂಡ ಈ ಹಬ್ಬವನ್ನ ಸಂತೋಷದಿಂದ ಆಚರಿಸಬೇಕು. ಹಾಗೂ ಸಂಜೆ ಗೂದೋಳಿ ಸಮಯದಲ್ಲಿ ತಾಯಿಗೆ ಪೂಜೆಯನ್ನ ಸಲ್ಲಿಸಿ ಮಂಗಳಾರತಿಯನ್ನ ಮಾಡಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನ ನೀಡಿ ಬಾಗಿಣವನ್ನ ನೀಡಬೇಕು.
ಆದರೆ ಕೆಲವು ಮಹಿಳೆಯರು ಮುಟ್ಟಾದ ಸಂದರ್ಭದಲ್ಲಿ ಪೂಜೆ ಮಾಡಬಹುದಾ ಎಂಬ ಪ್ರಶ್ನೆ ಪ್ರತಿಯೊಬ್ಬರಿಗೂ ಇರುತ್ತದೆ. ಆದರೆ ಮಹಿಳೆಯರು ಮುಟ್ಟಾದ ಮೇಲೆ ಪೂಜೆ ಮಾಡುವುದು ತಪ್ಪು. ಆದರೆ ಪೂಜೆಯ ನಂತರದಲ್ಲಿ ಮುಟ್ಟಾದರೆ ಅದನ್ನು ಶುದ್ಧಗೊಳಿಸಿ ಪೂಜೆ ಮಾಡುವುದರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ಮಹಿಳೆಯರು ಮುಟ್ಟಾದರೂ ಕೂಡ ವರಮಹಾಲಕ್ಷ್ಮಿ ವ್ರತವನ್ನ ಮಾಡಬಹುದು. ಯಾಕೆಂದರೆ ನಾವು ಸಲ್ಲಿಸುವ ಪೂಜೆ ಹೆಣ್ಣು ದೇವರಿಗೆ, ಆಕೆಯು ಹೆಣ್ಣು. ನಮಗೆ ಅಂತಹ ವರವನ್ನ ನೀಡಿರುವವರು ಆ ತಾಯಿ ಎಂದ ಮೇಲೆ ನಾವು ಯಾವುದೇ ಹಿಂಜರಿಕೆ ಇಲ್ಲದೆ ಪೂಜೆಯನ್ನ ಮಾಡಬಹುದು. ಇನ್ನು ಮುಖ್ಯವಾಗಿ ಹೇಳುವುದೇನೆಂದರೆ, ಇನ್ನು ಕೆಲವು ಮಹಿಳೆಯರು ಪೂಜೆಯ ಸಮಯದಲ್ಲಿ ಮುಟ್ಟಾಗಿ ಬಿಡುತ್ತಾರೆ. ಆಗ ಮಹಿಳೆಯರಲ್ಲಿ ಗೊಂದಲ ಉಂಟಾಗುತ್ತದೆ. ನಾವು ಮಾಡಿರುವ ಪೂಜೆ ತಾಯಿಗೆ ಇಷ್ಟವಾಗಿಲ್ಲವೋ ಅಥವಾ ಯಾವುದಾದರೂ ಅಪಶಕುನವೋ ಎಂದು ವಿಚಲಿತರಾಗುತ್ತಾರೆ. ಅದರ ಅವಶ್ಯಕತೆ ಇಲ್ಲ. ಏಕೆಂದರೆ ಪೂಜೆಯ ಸಮಯದಲ್ಲಿ ಮುಟ್ಟಾದರೆ ಅಂತಹವರನ್ನು ಪವನ ಪತಿವ್ರತೆಯರೆಂದು ಕರೆಯಲಾಗುತ್ತದೆ. ಈ ಪೂಜೆಯನ್ನು ಮಕ್ಕಳು, ವಿಧವೆಯರು, ಸ್ತ್ರೀಯರು ಮತ್ತು ಸತಿಪತಿಗಳು ಜೊತೆಯಾಗಿ ಇದ್ದು ಪೂಜೆಯನ್ನ ಸಲ್ಲಿಸಬೇಕು. ಯಾವ ಮನೆಯಲ್ಲಿ ಪುರುಷ ಸದಸ್ಯರು ಇರುವುದಿಲ್ಲವೋ ಅಂತಹವರು ಮಕ್ಕಳೊಂದಿಗೆ ಆ ಪೂಜೆಯನ್ನ ಮಾಡಬಹುದು. ಆದರೆ ಯಾವುದೇ ಪೂಜೆ ಮಾಡುವ ಮೊದಲು ಮನಸ್ಸಿನಲ್ಲಿ ಶ್ರದ್ಧೆ ಭಕ್ತಿ ಇರುವುದು ಮುಖ್ಯ. ಧನ್ಯವಾದಗಳು.